ಏಳನೇ ವರ್ಗದ ಬೀಳ್ಕೊಡುಗೆ ಸಮಾರಂಭ ಸರಳತೆಯಿಂದ ನಡೆಯಿತು. ರಾಯಬಾಗ್ ತಾಲೂಕಿನ ಭಿರಡಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಶಾಲೆಯ ಏಳನೇ ವರ್ಗದ ವಿದ್ಯಾರ್ಥಿಗಳ ಬೀಳ್ಕೊಡುವ ಸಮಾರಂಭ ನಿಮಿತ್ತವಾಗಿ ಶಾಲಾ ವಿದ್ಯಾರ್ಥಿಗಳಿಂದ ತಂದೆ ತಾಯಿ ಪಾದಪೂಜೆ ಕಾರ್ಯಕ್ರಮ ಅತಿ ಸರಳತೆಯಿಂದ ನಡೆಯಿತು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂಥ ಕಂಕಣವಾಡಿಯ ಪೂಜ್ಯ ಮಾರುತಿ ಶರಣರು ಮಕ್ಕಳನ್ನು ಹೇಗೆ ಬೆಳೆಸಬೇಕು ಹಾಗೂ ಮಕ್ಕಳು ತಂದೆ ತಾಯಿಯನ್ನು ಹೇಗೆ ನೋಡಿಕೊಳ್ಳಬೇಕೆಂಬುದರ ಬಗ್ಗೆ ಮಾರ್ಗದರ್ಶನ ನೀಡಿದರು. ಇದೇ ಸಮಯದಲ್ಲಿ ತಾಲೂಕಿನ ದಿಗೇವಾಡಿ ಸಮೂಹ ಸಂಪನ್ಮೂಲಗಳು ಅಧಿಕಾರಿಗಳಾದ ವಿವೇಕಾನಂದ್ ಭೋಸ್ಲೆ, ಲಕ್ಷ್ಮಣ್ ನಾವಿ, ಎಸ್ಡಿಎಂಸಿ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು, ಶಾಲೆ ಪ್ರಧಾನ ಗುರುಗಳಾದ ಅಶೋಕ್ ಮೊರಬದ ಹಾಗೂ ಸಹ ಶಿಕ್ಷಕ ವೃಂದ, ಮಕ್ಕಳು, ಪಾಲಕರು, ಶಿಕ್ಷಣ ಪ್ರೇಮಿಗಳು ಪಾಲ್ಗೊಂಡಿದ್ದರು. ಇರೋ ರಿಪೋರ್ಟ್ ಅಮರ್ ಎನ್ ಕಾಂಬ್ಳೆ, ಅಮರವಾಹಿನಿ ಕನ್ನಡ NEWS, Raibag.
ಬಗ್ಗೆ ಹೇಳ್ತೇನೆ ಒಂದು 15 ಮಿನಿಟ, 15 ಮಿನಿಟ್ ಮಕ್ಕಳ ಬಗ್ಗೆ ಹೇಳ್ತೇನೆ. ಹೇಳಲೆ ಕೇಳ್ತಾರೆ. ತಾಯಿ ತಂದೆಗಳಾದವ್ರು ಹೆಂಗಿರಬೇಕು? ತಾಯಿ ತಂದೆಗಳಾದವರು ಸಂಸ್ಕಾರಯುಕ್ತನಾಗಿರ್ಬೇಕು. ಮನ್ಯಾಗ ನಿತ್ಯದಲ್ಲಿ ಆಗಿರ್ತಕ್ಕಂಥ ಸ್ನಾನ ಪೂಜಾದಿಗಳ ಮಾಡಿ ಇರಬೇಕು. ಸ್ನಾನ ಪೂಜಾದಿಗಳ ಮಾಡ್ಲಾರ್ದನೆ ನೀವು ಚಹಾ ಕುಡಿದು, ನಾಷ್ಟ ಮಾಡೋದು, ಊಟ ಮಾಡೋದು ಮಾಡಬಾರ್ದು. ಇದು ಸಂಸ್ಕಾರ. 100 ಕೆಲಸ ಬಿಟ್ಟು ಸ್ನಾನ ಮಾಡಬೇಕಂತ, 1000 ಕೆಲಸ ಬಿಟ್ಟು ಸರಿಯಾಗಿ ಸಮಯಕ್ಕೆ ನಿದ್ದೆ ಮಾಡಬೇಕಂತ, 10,000 ಕೆಲಸ ಬಿಟ್ಟು ಸರಿಯಾದ ಸಮಯಕ್ಕೆ ನಿದ್ದೆ ಮಾಡ್ಬೇಕಂತ, ಕೋಟಿ ಕೆಲಸ ಬಿಟ್ಟು ದೇವ್ರ ಪೂಜಾ ಮಾಡ್ಬೇಕಂತ. ತಮ್ಮ ಹಿಂಗೆ ತೆಗಿಯವನಿ ಒಟ್ಟ ಹಿಂಗೆ ಅವನಿ ವಿಡಿಯೋ ಮಾಡತ್ತಿದೆ ಮಾಡ್ಕಪ್ಪ. ಬರ್ರಿ ಟೀಚರ್ ಬರ್ರಿ. ತಾಯಿ ತಂದೆಗಳಾದವರಾಗಿರ್ತಕ್ಕಂಥ ಹಿಂಗ ಸಂಸ್ಕಾರ ಇರಬೇಕು. ಬೆಳಗ್ಗೆ ಎದ್ದಾಗಿರ್ತಕ್ಕಂಥ ಸ್ನಾನ ಮಾಡಿ ಬಾಯಾಗ ನೀರ ಚಾ ಹಾಕ್ಬೇಕು. ಈಗ ನಮ್ಮ ಪದ್ಯ ಹಂಗಿಲ್ಲ. ನಮ್ಮ ಕೂಡ್ರಿ ಗುರುಗಳು, ನೀವು ಮಾಡ್ತಾರೆ ಕೊಡ್ರಿ, ಲಕ್ಷ ಕೊಡ್ರಿ. ಹಳೆ ಪದ್ಧತಿ ಇತ್ತು ಅವಾಗ. ರಾತ್ರಿಯಾಗಿನ ಹಾಲು ತೆಗೆದು ಇಡೋದು, ತಲಿ ಕೆರ್ಕೋತ ಕೆರ್ಕೋತ ಎದ್ದು ಕೇಸಿಂದು ಒಲಿ ಪುಟ ಮಾಡಿ ಸುಣ್ಣ ತಂಬಾಕ ಮಿಜ್ಜ ಅದರಾಗ ಒಲ್ಯಾಗ ಜೀಕಳಿಕಿ ಕೊಟ್ಟ ಗಂಗಾಳದಾಗ ತುಂಬ ಚಾ ಕುಡಿತಿತ್ತು ಚಾ ಅವಾಗ. ತಮ್ಮ ಸ್ಟ್ಯಾಂಡ್ ಇಲ್ಲ ಅದಕ್ಕೆ? ಇಲ್ಲ. ಸ್ಟ್ಯಾಂಡ್ ತರದ ಹೆಂಗ್ ತರ್ತೀರಿ ನೀವು ಮೈಕ ಬಾಡಿಗೆ? ಲಕ್ಷ ಕೊಡ್ರಿ. ಅವಾಗಿತ್ತು ಬೆಡ್ ಟೀ ಅಂತ ಸರ್. ಬೆಡ್ ಟೀ ಅಂದ್ರೆ ಏನು ಕೇಳಿದ್ ನಮ್ಮ ಗುರುಗಳು. ಬೆಡ್ ಟೀ ಅಂದ್ರೆ ಏನಂತ ಕೇಳಿ ನಮ್ಮ ಗುರುಗಳು ಹೇಳ್ರ, ಅವರು ವಿದ್ಯಾಭ್ಯಾಸ ಪಾಠ ಹೇಳೋರು. ಬೆಡ್ ಟೀ ಅಂದ್ರೆ ಜೊಲ್ಲ ಮತ್ತು ಚಾ ಎರಡು ಕೂಡಿ ಕುಡಿದು ಬೆಡ್ ಟೀ ಅಂತಾರಂತ. ಬೆಡ್ ಟೀ ಕುಡಿದು ನಮ್ಮದಲ್ಲ, ನಮ್ಮ ಪದ್ಧತಿ ಅಲ್ಲ ಅದು. ಅವ್ರು ಜಿರಿಗೆ ಮಾರಕ್ ಬಂದ್ ಬಿಟ್ಟು ಹೋದವ್ರು ಅವ್ರದ್ದು ಅದು. ಜನವರಿ 1ನೇ ತಾರೀಕು ನಮ್ಮ ಹೊಸ ವರ್ಷ ಅಲ್ಲ, ಯುಗಾದಿ, ಹೌದಲ್ರಿ? ಹಾಗೆ ತಾಯಿ ತಂದೆಗಳಾಗಿರ್ತಕ್ಕಂಥ ಮಕ್ಕಳ ಒಳಗೆ ಬಂದ್ರೆ ಟಿವಿ ಮೊಬೈಲ್ ಬಂದ್ ಮಾಡಬೇಕು.
ಪಾಟಿ ಚೀಲ ಮೂಲೆಯಾಗ ಹೋಗಿರ್ತದ, ಟಿವಿ ಮೊಬೈಲ್ ಮುಂದೆ ಬಂದು ಕೂತ್ ಬಿಡ್ತದ. ಅದು ಯಾಕೆ ಕುಡಿರ್ತದೆ ಟಿವಿ ಮುಂದೆ ಮತ್ತು ಮೊಬೈಲ್ ಮುಂದೆ? ನೀವು ಅಲ್ಲೇ ಕೂತಿರ್ತೀರಿ ಫಸ್ಟ್. ತಾಯಂದಿರು ಫಸ್ಟ್ ಧಾರಾವಾಹಿ ನೀವು ಮಕ್ಕಳು ಏನು ಹೇಳ್ತಾರೆ ಕೇಳ್ಬೇಕು ಫಸ್ಟ್, ಅದನ್ನ ಕೇಳಂಗಿಲ್ಲ. ಶಾಲ್ಯಾಗ ಏನು ಹೇಳ್ರು ಮಾಸ್ತರ್ಗಳು, ಟೀಚರ್ಗಳು ಏನು ಹೇಳ್ರು, ಇಷ್ಟ ಕೇಳ್ರಿ, ಬೇರೆ ಏನು ಕೇಳ್ಬೇಡ್ರಿ.